ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, basanagoudapatilyatnal ಅವರು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸುವಂತಹ 5 ಗಂಭೀರ ವಿಚಾರಗಳನ್ನ ಮುಂದಿಟ್ಟಿದ್ದಾರೆ. ಬಹುಶಃ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಅದು ಚುನಾವಣೆಯ ಹೊಸ್ತಿಲಲ್ಲಿ, ಚುನಾವಣೆಯ ಪ್ರಚಾರ ಆರಂಭ ಆಗಿರುವಾಗ, ನಾಮಪತ್ರ ಸಲ್ಲಿಕೆ ಆಗ್ತಾ ಇರುವಾಗ ಇಡೀ ರಾಜ್ಯ ರಾಜಕಾರಣದಲ್ಲೇ ಸಂಚಲನ ಮೂಡಿಸುವಂತಹ 5 ವಿಚಾರಗಳನ್ನ, ಅದರಲ್ಲೂ ಕೂಡ ರಾಜ್ಯ ಬಿಜೆಪಿಯ ಒಳಗೆ ಒಂದು ದೊಡ್ಡ ಆಕ್ರೋಶ ಭುಗಿಲೇಳ್ಬೋದು, ಸಂಘರ್ಷಕ್ಕೆ ನಾಂದಿ ಹಾಡ್ಬೋದು. ಮುಂದಿನ ದಿನಗಳಲ್ಲಂತೂ ನಾನು ಹೇಳ್ತೀನಿ, ಇದು ಯಾವ ತಾರಕಕ್ಕೆ ಹೋಗುತ್ತೆ ಅಂತಲೇ ಯಾರು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ 5 ವಿಷಯಗಳನ್ನ basanagoudapatilyatnal ಅವರು ಹೇಳಿದ್ದಾರೆ. ಏನೇನು 5 ವಿಷಯ ನೋಡಿ. ಮೊದಲನೇದಾಗಿ ಅವರು ಹೇಳಿರೋದು ವಿಜಯೇಂದ್ರ ಪದಚ್ಯುತಿ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಪದಚ್ಯುತಿಯ ಮುನ್ಸೂಚನೆಯನ್ನ basanagoudapatilyatnal ಕೊಟ್ಟಿದ್ದಾರೆ. ಎಲೆಕ್ಷನ್ ಮುಗಿತಾ ಇದ್ದಂಗೆ ಶುರು ಆಗುತ್ತೆ ರಾಜ್ಯ ಬಿಜೆಪಿಯಲ್ಲಿ ಅಂತ ಹೇಳಿದ್ದಾರೆ ಅವರು. ಏನು ಬದಲಾವಣೆಯ ಹೋರಾಟ, ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗಬೇಕು ಅನ್ನುವಂಥ ಹೋರಾಟ ದೊಡ್ಡ ಮಟ್ಟದಲ್ಲಿ ಆರಂಭ ಆಗುತ್ತೆ. ಇದನ್ನ ಸ್ವತಃ basanagoudapatilyatnal ಹೇಳಿದ್ದಾರೆ. ನಂಬರ್ 1. ನಂಬರ್ 2, ಏನೆಲ್ಲ ಬಂಡಾಯ ನಾವು ನೋಡ್ತಾ ಇದೀವಲ್ಲ, ರಾಜ್ಯ ಬಿಜೆಪಿಯ ಬಂಡಾಯ ಲೋಕಸಭಾ ಕ್ಷೇತ್ರಗಳಲ್ಲಿ, ಅದು ದಾವಣಗೆರೆ ಆಗಿರ್ಬೋದು, ದುರ್ಗ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಡೆಗಳೆಲ್ಲ ಎಷ್ಟು ಜನ ಈಗ ಬಂಡೆದ್ದು ನಿಂತಿದ್ದಾರೆ. ಯಡಿಯೂರಪ್ಪನವರೇ ಸ್ವತಃ ಹೋಗಿ ಅವ್ರನ್ನ ಮನವೊಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ basanagoudapatilyatnal ಅವರ ಆಪಾದನೆ ಏನು ಅಂದರೆ, ಈ ಬಂಡಾಯಕ್ಕೆಲ್ಲ ಅಪ್ಪ ಮಕ್ಕಳೇ ಕಾರಣ, ಯಡಿಯೂರಪ್ಪನವರು ಹಾಗೂ ವಿಜೇಂದ್ರ ಅವರೇ ಕಾರಣ ಅಂತ ಹೇಳಿದ್ದಾರೆ ಅವರು. ಕರಡಿ ಸಂಗಣ್ಣ ಅವ್ರದ್ದು ಉದಾಹರಣೆ ಕೊಟ್ಟಿದ್ದಾರೆ. ತುಮಕೂರಲ್ಲಿ ಮಾಧುಸ್ವಾಮಿ ಅಸಮಾಧಾನ ವ್ಯಕ್ತಪಡಿಸ್ಲಿಕ್ಕೂ ಕೂಡ ಯಡಿಯೂರಪ್ಪನವರೇ ಕಾರಣ ಅಂದಿದ್ದಾರೆ. ಇವರೆಲ್ಲರ ಬಂಡಾಯಕ್ಕೆ ಇವ್ರನ್ನೆಲ್ಲ ಮೇಲೆತ್ತು ಬಿಟ್ಟಿರೋದೇ ಯಡಿಯೂರಪ್ಪನವರು, ಹಾಗಾಗಿ ಬಂಡಾಯ ಆಗಿದೆ, ಈಗ ಅವರೇ ಹೋಗಿ ಸಮಾಧಾನ ಮಾಡುವ ರೀತಿ ನಾಟಕ ಮಾಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲೇ basanagoudapatilyatnal ಮಾತಾಡಿದ್ದಾರೆ. ದುರ್ಗಾದಲ್ಲಿ ಚಂದ್ರಪ್ಪನವ್ರ ಮಗ ರಘುಚಂದನ್ ಏನ್ ಪ್ರತಿಭಟನೆ ಮಾಡ್ತಿದಾರಲ್ಲ ಈಗ ಟಿಕೆಟ್ ಕೊಟ್ಟಿದ್ದಕ್ಕೆ ಕಾರಜೋಳ ಅವರಿಗೆ, ಅವ್ರನ್ನ ಎತ್ಕಟ್ಟಿದ್ದೇ ಯಡಿಯೂರಪ್ಪನವರು. ಚಂದ್ರಪ್ಪ ಕೆಜೆಪಿಗೆ ಹೋಗಿದ್ರು, ಅಷ್ಟರ ಮಟ್ಟಿಗೆ ಆಪ್ತರು ಯಡಿಯೂರಪ್ಪನವರಿಗೆ ಅನ್ನೋದನ್ನ ಒಂದು ಉದಾಹರಣೆ ಕೊಡ್ತಾರೆ. ಮಾಧುಸ್ವಾಮಿ ಅವರು ಕೂಡ ಕೆಜೆಪಿಗೆ ಹೋಗಿದ್ರು, ಹಿಂಗಾಗಿ ಯಡಿಯೂರಪ್ಪನವ್ರು ಆಪ್ತರು ಅಂತ ಹೇಳ್ತಾರೆ. ಈ ಎಲ್ಲ ಉದಾಹರಣೆಗಳನ್ನ ಕೊಡುವ ಮೂಲಕ ಯಡಿಯೂರಪ್ಪನವರೇ ಬಂಡಾಯದ ಹಿಂದೆ ಇದ್ದಾರೆ ಅನ್ನುವಂಥ ಸಂದೇಶವನ್ನ ಯತ್ನಾಳ್ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಇನ್ನು ಮೂರನೇದಾಗಿ, ಧಾರವಾಡದಲ್ಲಿ ಪ್ರಹ್ಲಾದ ಜೋಶಿ ಅವರ ವಿರುದ್ಧ ದಿಂಗಾಲೇಶ್ವರ ಶ್ರೀಗಳೇನು ಸರಣಿ ಆಪಾದನೆಗಳನ್ನ ಮಾಡಿ ಸುದ್ದಿಗೋಷ್ಠಿಯನ್ನ ಮಾಡಿದ್ರು, ಅದಕ್ಕೂ ಕೂಡ ಯಡಿಯೂರಪ್ಪನವರೇ ಕಾರಣ ಅನ್ನುವಂಥದ್ದನ್ನ ಯತ್ನಾಳ್ ಆಪಾದನೆ ಮಾಡಿದ್ದಾರೆ. ಅವರು ಹಿಂದಿನ ಉದಾಹರಣೆ ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಸಂದರ್ಭದಲ್ಲಿ ಇದೇ ದಿಂಗಾಲೇಶ್ವರ ಶ್ರೀಗಳೇ ಸ್ವಾಮೀಜಿಗಳನ್ನ ಕಟ್ಕೊಂಡು ಹೋಗಿ ಅಲ್ಲಿ ಪ್ರತಿಭಟನೆ ಕೂತಂಗೆ ಕೂತಿದ್ರು ಯಡಿಯೂರಪ್ಪನವ್ರ ಸುತ್ತ ಅನ್ನೋದನ್ನು ಹೇಳಿದ್ದಾರೆ. ಅವರು ದಿಂಗಾಲೇಶ್ವರ ಶ್ರೀಗಳನ್ನ ದಂಗಾಲೇಶ್ವರ ಅಂತ ಹೇಳಿ ವ್ಯಂಗ್ಯವಾಗಿ ಕರೆದು ಈ ಎಲ್ಲ ಆಪಾದನೆಗಳನ್ನ ಮಾಡಿದ್ದಾರೆ. ದಿಂಗಾಲೇಶ್ವರ ಶ್ರೀಗಳ ಆಪಾದನೆಗೆ, ಅವರ ಅಟ್ಯಾಕ್ಗೆ ಯಡಿಯೂರಪ್ಪನವರೇ ಕಾರಣ. ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಅವರು ಏನು ಅಟ್ಯಾಕ್ ಮಾಡಿದ್ದಾರೆ ಅದರ ಹಿಂದೆ ಯಡಿಯೂರಪ್ಪನವರೇ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಯತ್ನಾಳ್ ಹೇಳಿದ್ದಾರೆ. ಮೂರಾಯ್ತು. ಇನ್ನು ನಾಲ್ಕನೇದು, ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕಣಕ್ಕಿಳಿಸಿರೋದೇ DK Shivakumar ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ, ಒಟ್ಟಾರೆ ಕಾಂಗ್ರೆಸ್ಗೆ ಹೆಲ್ಪ್ ಮಾಡಬೇಕು ಅನ್ನುವ ಉದ್ದೇಶದಿಂದ. ಇಲ್ಲದೆ ಹೋಗಿದ್ದಿದ್ರೆ ಅಲ್ಲಿ ಜಗದೀಶ್ ಶೆಟ್ಟರ್ನ ಕರ್ಕೊಂಡು ಹೋಗ್ತಾನೆ ಇರಲಿಲ್ಲ. ಅವ್ರನ್ನ ಪಟ್ಟು ಹಿಡಿದು ಕಣಕ್ಕಿಳಿಸಿರುವ ಹಿಂದಿನ ಉದ್ದೇಶವೇ ಕಾಂಗ್ರೆಸ್ಗೆ ನೆರವು ಮಾಡಿಕೊಡೋದು ಅನ್ನುವ ಆಪಾದನೆಯನ್ನು ಕೂಡ ಯತ್ನಾಳ್ ಮಾಡಿದ್ದಾರೆ. ಇನ್ನು ಕಡೆಯದಾಗಿ ಐದನೇದು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವಿಷಯ. ಈಶ್ವರಪ್ಪನವರು ಕಣಕ್ಕಿಳಿದಿರೋದು ನೋಡಿ, ಈಶ್ವರಪ್ಪನವ್ರು ಕಣಕ್ಕಿಳಿಯೋಕ್ಕೂ ಕೂಡ ಯಡಿಯೂರಪ್ಪನವರೇ ಕಾರಣ. ಯಡಿಯೂರಪ್ಪನವರು ಈಶ್ವರಪ್ಪನವ್ರ ಮಗನಿಗೆ ಟಿಕೆಟನ್ನು ತಪ್ಪಿಸಿದ್ರು. ಯಡಿಯೂರಪ್ಪನವ್ರ ಮಕ್ಕಳು ಒಬ್ಬರು ವಿಜಯೇಂದ್ರ BJP ರಾಜ್ಯಾಧ್ಯಕ್ಷರಾಗಿದ್ದಾರೆ, ಶಿಕಾರಿಪುರದ ಶಾಸಕರಾಗಿದ್ದಾರೆ. ಮತ್ತೊಬ್ಬರು ರಾಘವೇಂದ್ರ ಶಿವಮೊಗ್ಗದ ಸಂಸದರಾಗಿದ್ದಾರೆ. ಯಡಿಯೂರಪ್ಪನವರು ಸ್ವತಃ ಪಾರ್ಲಿಮೆಂಟರಿ ಬೋರ್ಡ್ನ ಮೆಂಬರ್ ಆಗಿದ್ದಾರೆ. ಹೀಗಿದ್ದಾಗ್ಯೂ ಕೂಡ ಈಶ್ವರಪ್ಪನವ್ರ ಮಗನಿಗೆ ಟಿಕೆಟನ್ನು ತಪ್ಪಿಸಿದ್ರು ಅನ್ನುವಂಥ ಆಪಾದನೆಯನ್ನ basanagoudapatilyatnal ಮಾಡಿದ್ದಾರೆ. ಹೀಗೆ ಸರಣಿ ಆಪಾದನೆಗಳನ್ನ ಯಡಿಯೂರಪ್ಪನವರ ವಿರುದ್ಧ, ವಿಜಯೇಂದ್ರ ಅವರ ವಿರುದ್ಧ ಮಾಡುವ ಮೂಲಕ ಯತ್ನಾಳ್ ಹೊಸ ಕಿಡಿಯನ್ನು ಹೊತ್ತಿಸಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಈ ಕಿಡಿ ಈಗ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ಮುಂದೆ ಖಂಡಿತವಾಗಿಯೂ ಇದು ಭುಗಿಲೇಳುತ್ತೆ. ಭುಗಿಲೆದ್ದ ನಂತರ ಯಾವ ತಾರಕಕ್ಕೆ ಹೋಗುತ್ತೆ ಯಾರು ಕೂಡ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಮಾಡಿರುವಂಥ ಆಪಾದನೆ ನೇರವಾಗಿ ಯಡಿಯೂರಪ್ಪನವರ ವಿರುದ್ಧ, ನೇರವಾಗಿ ವಿಜಯೇಂದ್ರ ಅವರ ವಿರುದ್ಧ. ಇವರು ಯಾರು ಕೂಡ ಈಗ ಚುನಾವಣೆ ಮುಗಿಯೋವರೆಗೂ ಸುಮ್ಮನಿರ್ತಾರೆ, ಅದಾದ ನಂತರ ಇವರು ಕೂಡ ಸುಮ್ಮನಿರಲ್ಲ. ಅವರೆಲ್ಲ ಬದಲಾವಣೆಯ ಹೋರಾಟವನ್ನು ಮಾಡಿದ್ರೆ ಇವರು ಕೂಡ ಅದಕ್ಕೆ ಪ್ರತ್ಯಸ್ತ್ರವನ್ನು ಪ್ರಯೋಗ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾವ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ, ಈ ಚುನಾವಣೆ ಮುಗಿತಾ ಇದ್ದಾಗೆ ಎರಡರಲ್ಲೊಂದು ತೀರ್ಮಾನ ಆಗಲಿ ಅನ್ನೋ ಮನಸ್ಥಿತಿಗೆ ಯಡಿಯೂರಪ್ಪನವರು ಬಂದಿದ್ದಾರೆ, ಯಡಿಯೂರಪ್ಪನವರ ಬೆಂಬಲಿಗರೂ ಬಂದಿದ್ದಾರೆ, ಅವರ ವಿರೋಧಿಗಳು ಕೂಡ ಬಂದಿದ್ದಾರೆ. ಹೀಗಾಗಿ ಚುನಾವಣೆ ಮುಗಿತಾ ಇದ್ದ ಹಾಗೆ ರಾಜ್ಯ ಬಿಜೆಪಿಯಲ್ಲಿ ಸಂಘರ್ಷದ ಯುದ್ಧ ಖಂಡಿತ. ಅಲ್ಲಿಗೆ ಮುಂದೈತೆ ಮಾರಿ ಹಬ್ಬ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಏನಾಗ್ಬೋದು? ಈ ಚುನಾವಣೆಯ ನಂತರ ರಾಜ್ಯ ಬಿಜೆಪಿಯಲ್ಲಿ ಏನಾಗಬಹುದು? ಬದಲಾವಣೆ ಆಗ್ಬಹುದಾ? ಸಂಘರ್ಷ ಆಗ್ಬೋದಾ? ಹೈಕಮಾಂಡ್ ಮಧ್ಯಪ್ರವೇಶ ಆಗ್ಬೋದಾ? ನಿಮ್ಮ ಪ್ರಕಾರ ಏನಾಗಬಹುದು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.